ನಮಗೆ ಬ್ಯಾಂಕ್ನವ್ರು ಬಂದು ಹೊರಗೆ ಹಾಕ್ಯಾರ ರೀ. ನಾವು ಸಾಲ ಒಂದು ಏಳು ವರ್ಷ ಮ್ಯಾಗೆ ಆಯ್ತು ರೀ ಸರ ತೊಗೊಂಡು.
ಎಷ್ಟು ತೊಗೊಂಡಿದ್ರಮ್ಮ?
ಐದು ಲಕ್ಷ ತೊಗೊಂಡಿದ್ದೇವೆ ರೀ.
ಹಾಂ, ಯಾರು?
ಐದು ಲಕ್ಷ ತೊಗೊಂಡಿದ್ದೆವು, ತೊಗೊಂಡೀನಿ ರೀ. ಮಗ ಕರ್ಕೊಂಡು ಹೋಗಿ ಬ್ಯಾಂಕ್ನಾಗ ನಾನು ಕಲ್ತಿಲ್ಲ ಬಿಟ್ಟಿಲ್ಲ, ನಾ ಅಂಗಡಿ ಹಾಕ್ತೀನವ್ವ, ನಾ ತುಂಬ್ಕೋತ ಹೋಗ್ತೀನಿ ಅಣ್ಣ, ನಾ ಕೊಟ್ಟೇನಿ ರೀ.
ಹ್ಞೂ
ನಾ ಮೋಸ ಮಾಡ್ಯಾನ ರೀ, ನನ್ನ ಮಗನೇ ಮೋಸ ಮಾಡ್ಯಾನ, ತುಂಬಿಲ್ಲ ಅವ, ತುಂಬಿಲ್ಲ.
ಹ್ಞೂ
ನಾವೇ ಒಂದು ಲಕ್ಷ ಎರಡು ಲಕ್ಷ ಎಲ್ಲಿದಾರೆ ಗೊಳೆ ಮಾಡ್ಕೊಂಡು ದುಡಿದ ಇತ್ತು ರೀ, ಕೊಟ್ಕೊತ ಬಂದೀನಿ.
ಹ್ಞೂ
ಮತ್ತು ಈಗ ನಾವು ಎಲ್ಲಿದು ಕೊಡೋಣ ರೀ? ಮತ್ತು ಬಡ್ಡಿಗೆ ಬಡ್ಡಿ ಬಡ್ಡಿಗೆ ಬಡ್ಡಿ ಹಚ್ಚಿ ಕೇಸಿನ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಮಾಡಿಟ್ಟಾರೆ ರೀ.
ಹ್ಞೂ
ಒಂದು ವರ್ಷ ಆಯ್ತು ರೀ ನಾವು ಕಟ್ಟಿಲ್ಲ.
ಹ್ಞೂ
ನಮ್ಮ ಕೈ ನಿಂತದ, ನಾವು ಎಲ್ಲಿದು ಕಟ್ಟೋಣ ರೀ?
ಈಗ ಏನಾಗಿದೆ? ಕಿಲಿ ಹಾಕ್ತದ?
ಕೀಲಿ ಹಾಕಿ ಚಾವಿ ಹಾಕಿ ಹೋಗ್ಯಾರ, ನಮ್ಮನ್ನು ಹೊರಗೆ ಹಾಕಿ ನಾವು ರೋಡ್ ಮೇಲೆ ಬಿದ್ದೀವಿ ನೋಡಿರಿ. ನನಗೆ ಚಾವಿ ತೆಗೆದು ಕೊಡು ಅಂತ ಹೇಳ್ರಿ ಇಟ್ಟೆ ನನಗೆ.
ನಿಮ್ಮ ಮಕ್ಕಳೇನು ಬಂದಿಲ್ಲ ಅಲ್ಲಿ?
ಬಂದಿಲ್ಲ ರೀ, ಯಾರೂ ಬಂದಿಲ್ಲ ರೀ, ನನ್ನ ಸನಿಹಕ್ಕೆ ಬಂದಿಲ್ಲ. ಮೂರು ದಿನ ಆಯ್ತು ಇಲ್ಲೇ ಬಿದ್ದೀವಿ ರೀ.
ಈಗ ನಿಮ್ಗೆ ಊಟ ಅದು ಯಾರು ಕೊಡತ್ತಾರ?
ಊಟ ಆಜು ಬಾಜುದವ್ರು ಕೊಡಾಕತ್ಯಾರ ರೀ ನನಗೆ. ಇಂಥ ಬಿಸಿಲಾಗ ಎಲ್ಲಿ ಹೋಗೋಣ ರೀ ನಾವು?
ನಿಮ್ಮ
ಅವ್ರು ಇಲ್ಲಿ ಸುದ ಮಕ್ಕೊಂಡ್ರು ಜಾಗ ಕೊಡು, ನಾವು ಪತ್ರೆ ಹೊಡೆದು ಹೋಗ್ತೀವಿ ಅಲ್ಲಕತ್ಯಾರ ರೀ.
ಹ್ಞೂ
ಹಾಂ, ಪತ್ರೆ ಹೊಡೆದು ಹೋಗ್ತೀವಿ, ಇಲ್ಲಿ ಸದೇನು ಜಾಗ ಇಲ್ಲ ನಿನಗೆ, ರೊಕ್ಕ ತುಂಬು ನಿನಗೆ ಚಾವಿ ಕೊಡ್ತೀವಿ.
ಹ್ಞೂ
ನಾ ಕಾಲು ಕಾಲು ಬಿದ್ದೀನಿ ರೀ, ನಾ ಏನರ ಮಾಡ್ತೀನಿ ರೀ, ಯಾರಿಗಾರ ಕರ್ಕೊಂಬಂದು ತುಂಬ್ತೀನಿ ಅಂದ್ರೆ ಇಲ್ಲ.
ಹ್ಞೂ
ಕೋರ್ಟ್ ಆರ್ಡರ್ ತಂದೀವಿ, ನೀ ತುಂಬಬೇಕು, ಇಲ್ದ್ರೆ ನನಗೆ ಇನ್ನು ಇನ್ನೊಂದು ನಾಲ್ಕು ದಿನ ನೋಡ್ತೀವಿ, ಪತ್ರೆ ಬಡ್ದು ಹೋಗ್ತೀವಿ ಅಂತಾರೆ. ಇಲ್ಲಿ ಸುದ ಕುಂದ್ರಗೊಡೋರು ನನಗೆ.
ಹ್ಞೂ ಹ್ಞೂ
ಮತ್ತು ನಾ ಎಲ್ಲಿ ಹೋಗ್ಲಿ ಹೇಳು? ಹಾಂ, ಎಲ್ಲಿ ಹೋಗ್ಬೇಕ್ರಿ? ಎಕ್ರ ಬಡ್ಡಿ ತೊಗೊಂಡಾರ ಅವರು, ಹತ್ತು ಲಕ್ಷ ಮ್ಯಾಗೆ ಆಗ್ಯದ ರೀ ನಂದು.
ಹ್ಞೂ ಹ್ಞೂ
ನಾ ದುಡು ದುಡು ಕೊಟ್ಟೀನಿ ರೀ ನಾ.
ನಿಮ್ಗೆ ಎಷ್ಟು ಮಂದಿ ಮಕ್ಕಳು?
ಇಬ್ಬರೇ ಅದಾರ ರೀ ನನಗೆ, ಒಬ್ಬರು ಬಂದಿಲ್ಲ ರೀ.
ಒಬ್ಬರು ಬಂದಿಲ್ಲ?
ಏನು ಮಾಡಲಿ ನಾ?